ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಪ್ರವಾಸಿ ಮಂದಿರದಲ್ಲಿ ಮೊಳಕಾಲ್ಮೂರು ಕ್ಷೇತ್ರದ ಶಾಸಕರಾದ ಎನ್.ವೈ. ಗೋಪಾಲಕೃಷ್ಣ ಹಾಗೂ ಕೂಡ್ಲಿಗಿ ಕ್ಷೇತ್ರದ ಶಾಸಕರಾದ ಎನ್.ಟಿ. ಶ್ರೀನಿವಾಸರವರ ಸೌಹಾರ್ದಯುತ ಭೇಟಿ ನಡೆಯಿತು. ಸಂದರ್ಭದಲ್ಲಿ ಕೂಡ್ಲಿಗಿ ಶಾಸಕ ಎನ್.ಟಿ. ಶ್ರೀನಿವಾಸರವರು ಮಾತನಾಡಿದರು. ನಮ್ಮ ಹಾಗೂ ಗೋಪಾಲಕೃಷ್ಣ ಅವರ ಒಂದು ಸ್ನೇಹ ಸಂಬಂಧ ಇಂದು ನಿನ್ನೆಯದಲ್ಲ, ಸುಮಾರು ವರ್ಷಗಳಿಂದ ಹಳೆಯ ಸಂಬಂಧ. ನನ್ನ ರಾಜಕೀಯ ಬೆಳವಣಿಗೆಗೆ ಗೋಪಾಲಕೃಷ್ಣ ಅವರು ತುಂಬಾನೇ ಸಹಕಾರ ಮಾಡಿದ್ದಾರೆ. ಅಲ್ಲದೆ ಗೋಪಾಲಕೃಷ್ಣ ಅವರು ಈ ಹಿಂದೆ ಕೂಡ್ಲಿಗಿ ಶಾಸಕರಾಗಿದ್ದರು. ಅವರ ಪ್ರಗತಿಪರ ಅಭಿವೃದ್ಧಿ ಕೆಲಸಗಳಿಂದ ಕೂಡ್ಲಿಗಿಯ ಜನತೆಯ ಮನದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಹಾಗಾಗಿ ಅವರ ಮಾರ್ಗದರ್ಶನ, ಆಶೀರ್ವಾದ ಈ ಹೊಸ ವರ್ಷದಲ್ಲಿ ಶುಭಾಶಯದ ಮೂಲಕ ಪಡೆಯಲು ಇಂದು ಭೇಟಿ ಮಾಡಲಾಯಿತು ಎಂದರು. ಈ ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕಲಿಮುಲ್ಲಾ, ತಾಲೂಕು ಗುತ್ತಿಗೆದಾರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಪಟ್ಟಣ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಜಿ ಪ್ರಕಾಶ್, ರಾಯಪುರ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್, ಬಡ ಓಬಯ್ಯ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಶಾಸಕರ ಅಭಿಮಾನಿಗಳು ಉಪಸ್ಥಿತರಿದ್ದರು.
ಮುಂದೆ ಹೋಗ್ಬಿಡೋಣ, ಬೇಗ ಬೇಗ ಹೋಗೋಣ ಬಾ, ಬೇಗ ಬೇಗ.
ಸೌಹಾರ್ದತೆ ಭೇಟಿ.
ಹ್ಞೂ
ಸಾಹೇಬ್ರ ಡೈರೆಕ್ಷನ್ನಿಂದನೇ ನಾವು ರಾಜಕೀಯವಾಗಿ ಒಂದು ನೆಲೆ ಕಂಡ್ಕೊಳ್ತಾ ಇದ್ದೀವಿ.
ಹ್ಞೂ ಸರ್.
ಸೊ ಅವ್ರದ್ದು ಒಂದು ಡೈರೆಕ್ಷನ್ಗೋಸ್ಕರ, ಅವ್ರದ್ದು ಆಶೀರ್ವಾದ, ಹೊಸ ವರ್ಷದ ಶುಭಾಶಯಗಳು ತಿಳ್ಸಕ್ಕೆ ಬಂದ್ವಿ.
ಹ್ಞೂ ಸರ್.
ಎಲ್ಲರೂ ಮುಖಂಡರು ಎಲ್ಲ ಸೇರಿ, ಇದು ನಮ್ಮ ತಾಯಿ ತವರೂರು, ಮೊಳಕಾಲ್ಮೂರೇನು ಬೇರೆ ಅಲ್ಲ.
ಹ್ಞೂ ಸರ್. ಹ್ಞೂ ಸರ್.
ಸೊ ಎಲ್ಲ ಇಲ್ಲಿಗೆ ನಮಗೆ ಚಿಕ್ಕ ವಯಸ್ಸಿಂದನೂ ಒಡನಾಟ ಇದೆ.
ಹ್ಞೂ ಸರ್.
ಸೊ ಇದರಲ್ಲಿ ಈಗ ಸಾಹೇಬರು ಇಲ್ಲಿರೋದ್ರಿಂದ ಹೊಸ ವರ್ಷ ಶುಭಾಶಯಗಳು ತಿಳಿಸಿ ಮುಂದಿನ, ಯಾಕೆಂದರೆ ಅವರು ಕ್ಷೇತ್ರ ಕೂಡ್ಲಿಗಿನೂ ಅವರು ಈಗ ಅಲ್ಲಿ ಆಳ ಹರ್ತಿರೋದ್ರಿಂದ ಅವರೊಂದು ಮಾರ್ಗದರ್ಶನದಲ್ಲಿ ಇನ್ನೊಂದು ಸ್ವಲ್ಪ ಅಭಿವೃದ್ಧಿ, ಹೌದು, ಅವ್ರ ಅಭಿವೃದ್ಧಿ ಬಗ್ಗೆ, ಕೂಡ್ಲಿಗಿ ತಾಲೂಕಿನ ಸಮಗ್ರ ಅಭಿವೃದ್ಧಿ ಬಗ್ಗೆ ಒಂದು ಮಾರ್ಗದರ್ಶನ ತಗೊಳ್ಳೋಣ ಅಂತ ಬಂದ್ವಿ.
ಹ್ಞೂ ಒಳ್ಳೆ ಅಭಿವೃದ್ಧಿ ಮಾಡಿ ಬಂದಿರಿ ಸರ್ ಅಲ್ಲಿ ಆ ಭಾಗದಲ್ಲಿ. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್.
ಬರಬೇಕಾಗಿತ್ತು ಅಂತ ಇಷ್ಟಪಟ್ಟೆ. ನಾನೇ ಅಲ್ಲಿಗೆ ಹೋಗ್ಬೇಕಾಗಿತ್ತು. ಅವರೇ ನೇರವಾಗಿ ನೀನು ಬರೋದು ಬೇಡ, ನಾವು ಅಲ್ಲಿಗೆ ಬರ್ತೀವಿ ಅಂದರು.
ಹ್ಞೂ ಸರ್. ಹ್ಞೂ ಸರ್.
ಅನಿರೀಕ್ಷಿತವಾಗಿ ಹೆಂಗೋ ನಾನು ಬೇರೆ ಕಡೆ ಹೊರಟಿದ್ದೆ. ಇವತ್ತು ಹಾನಗಲ್ ಐಬಿ ಬಾ ಅಂದರೆ ಬಂದು ಒಂದೆರಡು ಗಂಟೆ ಇಬ್ಬರು ಸೇರಿಕೊಂಡ್ವಿ. ಅದ್ರ ಜೊತೆಗೆ ನಮ್ಮೆಲ್ಲ ಮುಖಂಡರು ಕೂಡ ಕೂಡ್ಲಿಗಿ ತಾಲೂಕಿನವರು ಇದ್ದಾರೆ, ಮೊಳಕಾಲ್ಮೂರು ತಾಲೂಕೆಲ್ಲ ಮುಖಂಡರು ಕೂಡ ಅನಿರೀಕ್ಷ ಅವರೆಲ್ಲರೂ ಸೇರಿಕೊಂಡ್ರು.
ಅಭಿವೃದ್ಧಿ ಬಗ್ಗೆ ಏನಾದರೂ ಹೇಳ್ತೀರಿ?
ಈ ವರ್ಷ ಹೊಸ ವರ್ಷ ಆಗಿರೋದ್ರಿಂದ ಅವ್ರ ತಾಯಿ ಊರು ಕೂಡ ಇಲ್ಲೇ ಕಾಟನಹಳ್ಳಿನೇ ಅವರು ಸ್ವಂತ.
ಹ್ಞೂ ಸರ್. ಹ್ಞೂ ಸರ್.
ಹೀಗಾಗಿ ಅವ್ರಿಗೂ ನಮಗೂ ಸಂಬಂಧ ಸುಮಾರು 40-50 ವರ್ಷದಿಂದ ಇರ್ತಕ್ಕಂಥ ಸಂಬಂಧ. ವಿಶೇಷವಾಗಿ ಏನಿಲ್ಲ, ವಿಶ್ವಾಸಪೂರ್ವಕವಾಗಿ ಬಂದಿರತಕ್ಕಂಥದ್ದು. ಹೊಸ ವರ್ಷದ ಒಂದು ದಿಸೆಯಲ್ಲಿ ಒಬ್ರಿಗೊಬ್ರು ಮಾತಾಡೋಣ ಅಂತ ಕರೆದ್ವಿ ಅಷ್ಟೇ.
ಏನು ಮುಂದೆ ಏನಾದರೂ.
ನಾವೇನು.